belagavi ಯ ಸಾಕಷ್ಟು ಮರಾಠಿ ಬೋರ್ಡ್ ಇದು ನಿಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳಾಗಿರುವಂಥ ನೀವು ಒಂದು ಕಮಿಷನರ್ ಆಗಿ ನೀವು ಆಗಲಿ ಯಾರಾದರೂ ಹೋಗಿ ಅದನ್ನು ಬೋರ್ಡನ್ನು ಕಿತ್ತಿದ್ರೆ? ಸರ್ಕಾರದಿಂದ 60% ಕನ್ನಡವನ್ನು ಕೊಟ್ಟಿದೆ, ನಮಗೆ ಗೊತ್ತಿದೆ. ಮತ್ತು ನಿಮ್ಗೆ ಗೊತ್ತಿದ್ರು ಕೂಡ ನೀವು ಯಾಕೆ ಇವನ್ನೆಲ್ಲ ಕಣ್ಣಲ್ಲಿ ಕಣ್ಣಾಗಿದ್ರು ನೋಡ್ಕೊಂತ ತಾವು ಯಾಕೆ ಗಪ್ ಕುಂತಿದ್ರಿ? ಪೊಲೀಸ್ ಇಲಾಖೆಯವರಿಗೆ ಪಾಪ ಅವರು ಹಗಲಿ ರಾತ್ರಿ 24 ಗಂಟೆಯನ್ನು ದುಡಿಯುವಂತಹ ಅಂತಾರನ್ನು ನೀವು ನಾವು ಹೋಗಿ ಹರಿಯುವಂಥ ಕೆಲಸಕ್ಕೆ ಅವರು ಬೇಡ ಅಂತ ನಮ್ಮನ್ನು ಜಕ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರ. ಆಮೇಲೆ ನಾವು ಅದನ್ನ ಒಂದು ಬೋರ್ಡ್ ಹರಿದ್ರು ಕೂಡ ನಮ್ಮ ಮೇಲೆ ಕೇಸ್ ಹಾಕುವಂಥವ್ರು ಕೆಲಸ ಮಾಡ್ತಾರ. ಮತ್ತು ನೀವು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡ ಆಗಿ ಏನು ಮಾಡ್ತಾ ಇದ್ರಿ? ಇನ್ನ ಶಾಪುರಲ್ಲಿ ಹೋಗಿ ನೋಡಿ ಸರಿ, ನೀವು ಹೋಗಿ ಕಿತ್ತು ಮಠ ನಾವು ಇಲ್ಲೇ ನಾವು ನಿಮ್ಮ ಮಹಾನಗರ ಪಾಲಿಕೆ ಮುತ್ತಿಗೆ ಹಾಕೊಂಡು ಕುಂದ್ರಬೇಕಾಗ್ತದೆ. ನೋಡಿದ್ರೆ ಶಾಪುರ್ ಗಿಪುರ್ ಒಳಗಡೆ ಎಲ್ಲ ಮರಾಠಿ ಎಷ್ಟು ಬೋರ್ಡ್ ಅದಾವ, ಯಾರು ಪರ್ಮಿಷನ್ ಕೊಟ್ಟಿದ್ದು? ತಾವು ಕೊಟ್ಟಿರ್ಬೋದಾ? ಮತ್ತು ತಮಗೂ ಜವಾಬ್ದಾರಿ ಇದೆ.
ಸರ್, ನೀವು ಮಾಡದಿದ್ರೆ ಅದು ಕಡ್ಡಾಯ ಆಗೋದು ಯಾವಾಗ ಸರ್?
ಮತ್ತು 60% ಕನ್ನಡ ಆಗಬೇಕಂತ karnataka ಸರ್ಕಾರದ ಆದೇಶವಾಗಿ ನೀವು karnataka ಸರ್ಕಾರದ ಆದೇಶ ಪ್ರಕಾರಕ್ಕೆ ನೀವು ಕೆಲಸ ಮಾಡೋದಿಲ್ಲ ಅಂದ್ರೆ ನಮ್ಮ belagavi ಮಹಾನಗರ ಪಾಲಿಕೆ ಒಳಗಡೆ ಯಾಕೆ ಕೆಲಸ ಮಾಡ್ತಾ ಇದ್ರಿ ನೀವು?
ಆದೇಶವನ್ನು ಪಾಲಿಸಬೇಕು.
ಹೇಳ್ರಿ, ಅದನ್ನಾರು ಬಾಯ್ ಬಿಟ್ಟು ಹೇಳ್ರಿ. ನಿಮ್ಗೆ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದ್ರೆ ನೀವು ಮನೆ ಒಳಗಡೆ ಕುಂತ್ಕೋಬಹುದು. ಇಷ್ಟೆಲ್ಲ ನಿಮ್ಮ ಜವಾಬ್ದಾರಿ ಇದು ಕೂಡ ಅದನ್ನು ನಾವೇ ಮಾಡ್ಬೇಕಾ? ಎಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳ ಮೇಲೆ ಇದು ಡಿಸ್ಕೌಂಟ್ ಬರ್ತಿದೆ. ಇಂಗ್ಲೀಷ್ ಆಗಲಿ, ಮರಾಠಿ ಆಗಲಿ, ಉರ್ದು ಆಗಲಿ, ಯಾವ್ಯಾವ ಬೋರ್ಡ್ ಎಷ್ಟು ಅದಾವ ನೋಡಿ ಬರೋದ್ರಿ ನೀವು. ಇಲ್ಲ ಅಂದ್ರೆ ನಾವು ನೋಡ್ರಿ, ನಾವಿಂದ್ರ ಇನ್ಮೇಲೆ ಎಲ್ಲೆಲ್ಲ ಮರಾಠಿ ಇಂಗ್ಲೀಷ್ ಬೋರ್ಡ್ ಏನೋ ಅದಾವು ನಾವು ಹರಿಯುವಂಥ ಕೆಲಸ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ್ಣದ ನೇತೃತ್ವದಿಂದ ಮಾಡ್ತಾ ಇದೀವಿ. ತಾವು ಇದೇನಾದರೂ ಬಂದರೆ ಜವಾಬ್ದಾರಿ ನಿಮ್ಮ ಮೇಲೆ ಅಂತ ನಾವು ಹೇಳ್ತಾ ಇದೀವಿ ಇವತ್ತಿಂದು. ಯಾಕೆಂದ್ರೆ ಯಾವುದು ನೋಡಿದ್ರು ಒಂದು ಮರಾಠಿ ಬೋರ್ಡನ್ನು ತೆಗಿತಾ ಇಲ್ಲ. ಗಣೇಶ ಹಬ್ಬ ಟೈಮ್ನಲ್ಲಿ ನೀವು ಒಂದರ ಕನ್ನಡ ಎಲ್ಲರ ಬೋರ್ಡ್ಗಳು ಅದಾವ ನೋಡಿದ್ರೆ ತಾವು ಗಪ್ಪ ಕುಂತು ಬಿಟ್ರಿ ಅಂದ್ರೆ ಇದನ್ನ ನಾವೇ ಮಾಡ್ಬೇಕಂತ ಅನ್ನೋದು ಕೆಲಸ.
ಸರ್ಕಾರ ಆದೇಶ ಜಾರಿ ಯಾವಾಗ ತರೋರು ಸರ್ ನೀವು?
ಸರ್ಕಾರ ಮಾಡಿದ ಜಾರಿ ಯಾವಾಗ ಮಾಡೋರು? ಆಮೇಲೆ ಮಹಾನಗರ ಪಾಲಿಕೆದು ನಿಮ್ಮ ಬೋರ್ಡ್ಗಳು ನೀವು ಯಾವಾಗ ಚೇಂಜ್ ಮಾಡೋರು? ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ನಮ್ಗೆ ಕೊಡಿ ಸರ್, ನಾವು ಮಾಡ್ತಾ ಇದ್ದೀವಿ. ಪೊಲೀಸ್ನವ್ರಿಗೆ ಹೇಳ್ಬೇಡಿ.